Hello everyone, welcome back to my daily vlog. ಶನಿವಾರ ಬೆಳಗ್ಗೆ ಆರು ಕಾಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದೆ. ಹಿತೈಷ್ ಇವಾಗ ಎದ್ದು ಕೂತಿದ್ದಾನೆ. ಕಾರಣ, ಶನಿವಾರ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಆಲ್ರೆಡಿ ನಾನು ಸ್ಟೋರಿನಲ್ಲೆಲ್ಲ ಹಾಕಿದ್ದೆ ನಾವು ಕೂರ್ಗಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ಬೆಳಗ್ಗೆನೇ ಹೊರಡ್ಬಿಡೋಣ ಬೇಗ ಅಂತ ರೆಡಿ ಆಗ್ತಾ ಇದ್ದೀವಿ. ಇಲ್ಲಿ ಆರೂವರೆಗೆಲ್ಲ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಏನೇ ಮಾಡಿದ್ರೂ ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಏಳುವರೆ ಏಳು ಮುಕ್ಕಾಲೇ ಆಯಿತು. ಏಳು ಮುಕ್ಕಾಲ್ಗೆ ಹಾಸನಲ್ಲಿ ಸ್ವಲ್ಪ ಬಿಸಿಲು ಬಂದಿತ್ತು ಅಷ್ಟೇ, ಆದರೆ ತಂಪಾಗಿಯೇ ಇತ್ತು ವಾತಾವರಣ. ಯಾಕೆಂದರೆ ಹಿಂದಿನ ದಿನ ಎಲ್ಲ ಮಳೆ ಬಂದಿತ್ತಲ್ವ. ಸೊ ನಾವು ಅನ್ಕೋತಾ ಇದ್ವಿ, ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ ಹೊರಗಡೆ ತಿರುಗಾಡಬೇಕು ಅಂತ ಅಂದರೆ ಬಿಸಿಲಿಲ್ಲದೆ ಹೋದರೆ ಸಾಕಪ್ಪ ಅಂತ ಅನ್ಕೋತಿರ್ತೀವಲ್ವ. ಹಾಗೆಯೇ ಮಳೆನೂ ಇರಬಾರ್ದು ಅಂತ ಅನ್ಕೋತೀವಿ, ಮೋಡ ಇರಬೇಕು ಅಷ್ಟೇ ಅಂತ. ನೀವು ಹಾಗೇನಾ? ಟ್ರಾವೆಲ್ ಮಾಡೋದು, ಈ ರೀತಿ ಟ್ರಿಪ್ಸ್ ಮಾಡೋದು ಯಾರಿಗಿಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ಈ ರೀತಿ ಮಡಿಕೇರಿ ಕಡೆ ಅಂದರೆ ಗ್ರೀನ್ ಗ್ರೀನಾಗಿರಬೇಕು, ಎಲ್ಲಿ ನೋಡಿದ್ರೂ ಹಸ್ರು ಹಸ್ರಾಗಿರಬೇಕು, ಕಾಡು ಥರ ಇರಬೇಕು. ಆ ರೀತಿ ಹೋಗ್ತಾ ಇದ್ದೀವಂತ ಅಂದ್ರಂತೂ ನನಗೆ ತುಂಬಾ ಫೇವ್ರೇಟು. ನಾನು ನೇಚರ್ ಲವರು, ಹಾಗಾಗಿನೇ ಮನೆಯಲ್ಲಿ ಅಷ್ಟೊಂದು ಗಿಡಗಳಿಟ್ಕೊಂಡಿದ್ದೀನಿ. ನನಗೆ ಈ ಬೀಚ್ ಸೈಡು ಅದೆಲ್ಲ ಅಷ್ಟ ನನಗೆ ಖುಷಿ ಕೊಡಲ್ಲ. ಅದೇ ಈ ರೀತಿ ಮರ ಗಿಡ ಕಾಡು ಅದ್ರ ಮಧ್ಯೆ ಹೋಗ್ತಾ ಇದ್ದೀವಿ ಅಂದರೆ ತುಂಬ ಖುಷಿ ಆಗುತ್ತೆ ನನಗೆ. ಸೊ ನೋಡಿ, ಮಡಿಕೇರಿ ಎಂಟ್ರಾಗ್ತಿದ್ದ ಹಾಗೇ ಯಾವ ರೀತಿ ಇದೆ ವಾತಾವರಣ ಅಂತ. ಎಲ್ಲಿ ನೋಡಿದ್ರೂ ಕಾಫಿ ತೋಟ, ಎಲ್ಲಿ ನೋಡಿದ್ರೂ ತಿರುವುಗಳು. ಕುಶಾಲನಗರದಲ್ಲೇ ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಬೇಗ ರೀಚ್ ಆಗಿಬಿಟ್ವಿ ಕುಶಾಲನಗರ. ಸೊ ಇಷ್ಟು ಬೇಗ ತಿಂಡಿ ತಿನ್ನೋದು ಬೇಡ ಅಂತ ಡೈರೆಕ್ಟಾಗಿ ನಾವು ಮಡಿಕೇರಿ ಡಿಸ್ಟಿಕ್ಕೇ ರೀಚ್ ಆಗಿಬಿಟ್ಟು ಅಲ್ಲೇ ಒಂದು ಚಿಕ್ಕ ಹೋಟೆಲಲ್ಲಿ ತಿಂಡಿ ತಿಂತಾಯಿದ್ದೀವಿ. ನಾನು ಪಲಾವ್ ತಗೊಂಡೆ. ಹಿತೇಶ್ ಗೊತ್ತಲ್ಲ, ನಾರ್ಮಲ್ ಅವನು ದೋಸೆ ಬೇಕು ಅಂತ ಅಂದ. ಆದರೆ ದೋಸೆ ಪೂರಿ ಎಲ್ಲ ಒಂದು ಅರ್ಧ ಗಂಟೆ ಆಗುತ್ತೆ ಅಂದ್ರೆ ಅರ್ಧ ಗಂಟೆ ಹೋಟೆಲಲ್ಲಿ ಸುಮ್ಮನೆ ಕೂರೋದು ಬೇಡ ಅಂತ ಅವನಿಗೂ ಇಡ್ಲಿ ಸಾಂಬಾರು ವಡೆನೇ ತೊಗೊಂಡು ಎಲ್ಲರೂ ತಿಂಡಿ ತಿನ್ಕೊಂಡು ಹಾಗೆಯೇ ಮಡಿಕೇರಿ ಸುತ್ತಾಡ್ಕೊಂಬರೋಣ ಅಂತ ಹೋದ್ವಿ. ನಾನು ಮೊದಲನೇ ಸಲ ಮಡಿಕೇರಿಗೆ ಬರ್ತಾ ಇರೋದು. ಅಂದರೆ ಆನ್ the way ಎಲ್ಲಾದರೂ ಬೇರೆ ಊರಿಗೆ ಹೋಗಬೇಕು ಅಂದರೆ ಮಡಿಕೇರಿ ರೂಟ್ ಮೇಲೆ ಹೋಗಿದ್ದೀನಿ ಅಷ್ಟೇ. ಉಳ್ಕೊಳ್ಳೋದು ಅಥವಾ ಮಡಿಕೇರಿ ನೋಡೋಕ್ಕೆ ಬಂದಿರೋದು ಇದೇ first time. ಸೊ ಮಡಿಕೇರಿ ಅಂದ ತಕ್ಷಣ ಅಲ್ಲಿ ರಾಜ ಸೀಟ್ ಫೇಮಸ್ ಅಲ್ವಾ. ಸೊ ಬರ್ತಿದ್ದ ಹಾಗೇ ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ಬೆಳಗ್ಗೆ ಬೆಳಗ್ಗೆನೇ ಒಂದು ಒಂಬತ್ತುವರೆ ಹಾಗೇ ಬಂದ್ಬಿಟ್ವಿ ನಾವು. ಸ್ಟಾರ್ಟಿಂಗಲ್ಲೇ ಜಿಪ್ ಲೈನ್ಗೆ, ಆಮೇಲೆ ಓವರ್ ರೋಪ್ ಏನು ಆ್ಯಕ್ಟಿವಿಟೀಸ್ಗೆಲ್ಲ ಅಲ್ಲೇ ಟಿಕೆಟ್ ತೊಗೋಬೇಕು, ಯಾರ್ಯಾರಾದರೂ ಮಾಡ್ತೀರಾ ಅದನ್ನು ಅಂದರೆ. ಸೊ ಪ್ರದೀಪ್ ಇರಲಿ ಬಿಡು, ಎರಡು ಟಿಕೆಟ್ ತೊಗೊಳ್ಳೋಣ, ನೀನಾದರೂ ಮಾಡಿದ್ರಾಯ್ತು ಇವನ ಕೈಲಾದರೂ ಮಾಡಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ಎರಡು ಟಿಕೆಟ್ ಎಲ್ಲದಕ್ಕೂ ಒಂದೊಂದು ಒಂದೊಂದು ಅನ್ನೋ ರೀತಿಯಲ್ಲಿ ತೊಗೊಂಡು ನಾವು ಪಾರ್ಕನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ.
ದೇವ್ರ ದಯೆಯಿಂದ ಅವತ್ತು ಬಿಸಿಲು ಇರಲಿಲ್ಲ, ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಮ ರಾಜ ಸೀಟ್ ಮೇಲ್ಗಡೆ ಹೋಗಿ ಇಡೀ ಮಡಿಕೇರಿ ವ್ಯೂ ನೋಡ್ಬೋದು. ಯಾರ ಕಣ್ಣು ತೃಪ್ತಿ ಆಗಲ್ಲ ಹೇಳಿ ಈ ರೀತಿ ವ್ಯೂ ಇದ್ದಾಗ. ನಾನು ಮೊದಲೇ ಹೇಳಿದ್ನಲ್ಲ, ನನಗೆ ಮೊದಲೇ ಹಸಿರು ಗಿಡ ಅಂದರೆ ತುಂಬ ಇಷ್ಟ. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ಹಾಗೆಯೇ ಇಲ್ಲಿ ಪ್ರದೀಪ್ ರೋಪ್ ಆ್ಯಕ್ಟಿವಿಟಿ ಎಲ್ಲ ತೊಗೊಂಡಿದ್ರಲ್ಲ, ಇದನ್ನು ನೋಡ್ಬಿಟ್ಟು ನಾನಂತೂ ಹೋಗಲ್ಲ, ಬೇಕಿದ್ದರೆ ನೀನು ಹೋಗು ಅಂತ ಅಂದೆ. ಸೊ ಇನ್ನೇನು ಮಾಡೋದು, ಟಿಕೆಟ್ ತೊಗೊಂಡಾದ್ಮೇಲೆ ಹೋಗಲೇಬೇಕಲ್ವ ಅಂತ ಪ್ರದೀಪೇ ಹೋಗಿ ಬಂದು, ಬೇಡಪ್ಪ ಒನ್ ಟೈಮ್ ಸವಾಸ ಇದು ಸಾಕು, ಭಯ ಆಗುತ್ತೆ ಮೇಲ್ಗಡೆ ಹೋದಾಗ ಅಂತ ಅಂತಿದ್ರು. ಹಾಗೆ ಇಲ್ಲಿ ಚಿಕ್ಕ ಮಕ್ಕಳಿಗೆ ಅಂತ ಇನ್ನೂ ಒಂದು ಕೆಲವೊಂದು ಆ್ಯಕ್ಟಿವಿಟೀಸ್ ಇತ್ತು. ಸೊ ಹಿತೈಷ್ಗೆ ಇಲ್ಲಿ ಅವನು ಸಹ ಮಾಡಿಸ್ತಾ ಇದ್ದೀವಿ. ಇಲ್ಲಿ ತುಂಬ ಹೆದರ್ತಾ ಇದ್ದ, ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ. ಸೊ ಹಾಗಾಗಿ ಅಲ್ಲಿ ಸೇಫ್ಟಿಗೆ ಅಂತ ಇರ್ತಾರೆ ನೋಡಿ, ಅವ್ರ ಕೈಯನ್ನೇ ಬಿಡ್ತಾ ಇರಲಿಲ್ಲ, ಅವನು ಜೊತೆಗೆ ಹೋದ. ನಾನು ಅದೇ ಅಂತ ಇದ್ದೆ, ಯಾವುದಕ್ಕೂ ಹೆದರ್ಕೋಬಾರ್ದು, ಧೈರ್ಯವಾಗಿ ಮುಂದೆ ಹೋಗಬೇಕು. ನಮಗೆಲ್ಲ ಚಾನ್ಸ್ ಇರಲಿಲ್ಲ ಈ ರೀತಿ. ಕೇಳಿದಾಗೆಲ್ಲ ಏ ಅದೆಲ್ಲ ಏನಕ್ಕೆ ಮಾಡೋದು, ಅಲ್ಲೇ ಮನೆ ಹತ್ರ ನೆಗಿ ಬನ್ನಿ ಅಂತ ಅನ್ನೋರು. ಇಲ್ಲಿ ನಾವು ಕೊಡಿಸ್ತೀವಿ, ಮಾಡು ಚೆನ್ನಾಗಿ, ಈ ಥರ ಅವಕಾಶ ಇದ್ದಾಗ ಯಾವತ್ತೂ ಮಿಸ್ ಮಾಡಬಾರ್ದು ಅಂತ ಹೇಳಿ ಬಿಡ್ತಾ ಇದ್ದೆ ಹಿತೇಶ್ಗೆ. ಸೊ ಅವನು ಅವೆಲ್ಲನೂ ಆ್ಯಕ್ಟಿವಿಟೀಸ್ ಮಾಡಿ ಇನ್ನು ಲಾಸ್ಟಲ್ಲಿ ಅವನದು ಫೇವ್ರೇಟ್ ಸುಮ್ಮನೆ ಜಂಪ್ ಮಾಡೋದು, ಏನೂ ಆ್ಯಕ್ಟಿವಿಟಿ ಆಗಲ್ಲ ಇದರಲ್ಲಿ. ಇದ್ರಲ್ಲಿ ಬೇಕಾದ್ರೆ ಒಂದು ಒನ್ ಅವರ್ ಜಂಪ್ ಮಾಡು ಅಂತ ಬಿಟ್ರೂ ಜಂಪ್ ಮಾಡ್ತಾನೆ ಚೆನ್ನಾಗಿ. ಅವನ ಮುಖದಲ್ಲಿ ಖುಷಿ ನೋಡಿ ಯಾವ ರೀತಿ ಖುಷಿಪಟ್ಟು ಜಂಪ್ ಮಾಡ್ತಾ ಇದ್ದ ಅಂತ. ರಾಜಾ ಸೀಟ್ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಗಳನ್ನ ತೊಗೊಂಡು ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಹಾ ಸಾರಿ ಹಾಸನ ಅನ್ನೋದೇ ಬರುತ್ತೆ ಬಾಯಿಗೆ. ಮಡಿಕೇರಿಲಿ ಫೇಮಸ್ ಆಗಿರೋದು ಇದು ಗ್ಲಾಸ್ ಬ್ರಿಡ್ಜ್ ಬರುತ್ತೆ ನೋಡಿ ಅದು. ಸೊ ಅದಕ್ಕೆ ಹೋಗೋಣ ಅಂತ ಇಲ್ಲಿ ಆನ್ the way ಹೋಗ್ತಾ ಇದ್ದೀವಿ. ಸ್ವಲ್ಪ ಬಿಸಿಲಿತ್ತು ಅಷ್ಟೇ, ಬಟ್ ಅಲ್ಲಿ ಹೋಗೋ ಅಷ್ಟರಲ್ಲಿ ಅಲ್ಲೂ ಸಹ ಸ್ವಲ್ಪ ಬಿಸಿಲೆಲ್ಲ ಕಡಿಮೆ ಆಗಿ ಮೋಡ ಆಯಿತು. ನಾವು ಟಿಕೆಟ್ ಎಲ್ಲ ತೊಗೊಂಡು ಪಾರ್ಕಿಂಗ್ ಹಾಗೆಯೇ ಒಳಗಡೆದಕ್ಕೆ ಎಂಟ್ರಿ ಟಿಕೆಟ್ ಎಲ್ಲ ತೊಗೊಂಡು ಒಳಗಡೆ ಹೋದ್ವಿ. ಆದರೆ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಎಷ್ಟು ರಶ್ ಇದೆ ಅಂತ. ಇಲ್ಲಿಗೆ ಬರೋದು ಬಿಟ್ಟು ಬೇರೆ ಯಾವುದಾದ್ರೂ ಕಡೆ ಹೋಗಿದ್ದಿದ್ರೆ ಆಗ್ತಿತ್ತಾ ಅಂತ ಅಂತ ಅನ್ನಿಸ್ತಿತ್ತು ನಮಗಂತೂ. ನೋಡಿ ಎಷ್ಟು ಜನ ನಿಂತಿದ್ದಾರೆ ಆ ರಶ್ನಲ್ಲಿ, ಆ ಕ್ಯೂನಲ್ಲಿ ನಿಂತ್ಕೊಂಡು ನಾನು ಹೋಗೋ ಅಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಯಿತು. ಬೇರೆ ಸೆಕೆ ಅಂದರೆ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಸ್ವಲ್ಪ ಮೋಡ ಆಗ್ತಾಯಿತ್ತು, ಆದರೆ ಗಾಳಿ ಬೀಸ್ತಾ ಇರಲಿಲ್ಲ, ತುಂಬ ಸೆಕೆ. ಆ ಸೆಕೆನಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಈ ರೀತಿ ಲೈನಲ್ಲಿ ನಿಂತ್ಕೊಂಡು ಆ ಗ್ಲಾಸ್ ಬ್ರಿಡ್ಜಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಬರೀ ಸಿಕ್ಸ್ ಮಿನಿಟ್ಸ್ ಅಷ್ಟೇ ಒಬ್ಬರು ಒಂದು ಬ್ಯಾಚಿಗೆ ಅವರು ಅವಕಾಶ ಕೊಡೋದು. ಅದಂತೂ ತುಂಬ ಬೇಜಾರಾಯ್ತಪ್ಪ. ನಾವು ಇನ್ನೇನು ನಡ್ಕೊಂಡು ಹೋಗಿ ಒಂದು ಮೂರು ನಾಲ್ಕು ಫೋಟೋಸ್ ತೊಗೊಂಡು ಮಾತಾಡ್ತಾ ಇರ್ತೀವಿ ನಿಂತ್ಕೊಂಡು, ಅಷ್ಟರಲ್ಲಿ ಟೈಮ್ ಅಪ್ ಅಂತ ಹೇಳ್ತಾರೆ ಅಷ್ಟೇ. ಇದೊಂದು ಸ್ವಲ್ಪ ಇನ್ನೊಂದು ಚೂರು ನಮಗೆ ಅಂದರೆ ಅವಕಾಶ ಕೊಡಬೇಕು ಇನ್ನೂ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಇರೋದಕ್ಕೆ ಅಂತ ಅನ್ನಿಸ್ತು ನಮಗೆ. ಏಕೆಂದರೆ ಹೋಗ್ಬೇಕಾದ್ರೆ ಸ್ವಲ್ಪ ಭಯದಲ್ಲೇ ನಡ್ಕೊಂಡು ನಡ್ಕೊಂಡು ನಿಧಾನಕ್ಕೆ ಹೋಗ್ಬಿಟ್ಟಿರ್ತೀವಿ, ಅದರಲ್ಲೇ ಒಂದು ಮೂರು ನಾಲ್ಕು ನಿಮಿಷ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಇನ್ನು ಫೋಟೋಗಳಿಗೆ ಎರಡು ನಿಮಿಷ ಆಗೇ ಬಿಟ್ಟಿರುತ್ತೆ. ಫೋಟೋ ತೊಗೊಳ್ದೆ ಬರೋಕ್ಕಾಗುತ್ತಾ ಅಲ್ಲಿಗೆಲ್ಲ ಹೋದ್ಮೇಲೆ? ಇಲ್ಲ. ಫೋಟೋ ತೊಗೊಳ್ಳೋ ಅಷ್ಟರಲ್ಲಿ ಎರಡು ನಿಮಿಷ ಆಗೇ ಹೋಗಿರುತ್ತೆ, ಅಷ್ಟರಲ್ಲಿ ಆರು ನಿಮಿಷ ಕರೆಕ್ಟಾಗಿ ಆಗೋಗುತ್ತೆ. ಒಂಥರ ಡಿಫ್ರೆಂಟ್ ಫೀಲಿಂಗು, ಚೆನ್ನಾಗಿದೆ. ತುಂಬ ಮೇಲಿಂದ ಕೆಳಗೆ ನೋಡೋರಿಗೆ ಭಯ ಆಗುತ್ತೆ ಅನ್ನೋರು ಹೆದರ್ಕೋತಾರೆ ಅಷ್ಟೇ. ನನಗೇನು ಭಯ ಆಗಲಿಲ್ಲ. ಹಿತೇಶು ಸ್ಟಾರ್ಟಿಂಗ್ ಸ್ವಲ್ಪ ಹೆದರ್ಕೊಂಡ ಅಷ್ಟೇ, ಆಮೇಲೆ ಅವನು ಆರಾಮಾಗಿ ಲೈಕ್ ಅ ಪ್ರೋ ನಡ್ಕೊಂಡು ಬಂದ ನೋಡಿ. ಅಲ್ಲಿ ಯಾರ ಕೈನೂ ಹಿಡ್ಕೊಳ್ದೇನೆ ನಡ್ಕೊಂಡು ಬಂದ. ಹಾಗೆಯೇ ಅಲ್ಲಿ ವಾಪಸ್ ಬರ್ತಿದ್ದ ಹಾಗೆಯೇ ಪೊಟ್ಯಾಟೊ ಟ್ವಿಸ್ಟರು, ಪಾಪ್ಕಾರ್ನು, ಗೋಲಿ ಸೋಡಾ ಎಲ್ಲ ತೆಗೆಸ್ಕೊಂಡು ಸಾಕಪ್ಪ ಇನ್ನೆಲ್ಲೂ ಹೋಗೋದು ಬೇಡ, ಭಾಗಮಂಡ್ಲಾಗ ಹೋಗೋಣ ಅಂದ್ಕೊಂಡ್ವಿ. ಬಟ್ ತುಂಬ ದೂರ ಆಗುತ್ತೆ ಆ್ಯಂಡ್ ಸಂಜೆನೂ ಸ್ವಲ್ಪ ಹೊರಗಡೆ ಟ್ರಾವೆಲ್ ಮಾಡಬೇಕಿತ್ತು. ಹಾಗಾಗಿ ವಾಪಸ್ ನಾವು ಮಡಿಕೇರಿ ಸಿಟಿಗೆ ಬಂದ್ವಿ. ಮಡಿಕೇರಿ ಸಿಟಿನಲ್ಲಿ ಅಂದರೆ ಡಿಸ್ಟಿಕಲ್ಲಿ ಸುಮಾರು ಹೋಮ್ ಸ್ಟೇಗಳಿದ್ದಾವೆ. ನೀವು ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಬೇಕಾದ್ರೆ ಇಟ್ಕೋಬೋದು. ಹೋಟೆಲ್ನಲ್ಲಿ ಯಾರ್ಯಾರಿಗೆ ಇರೋಕ್ಕೆ ಇಷ್ಟ ಆಗಲ್ಲ ಅಂಥವ್ರು. ನಾವು ಸಹ ಹೋಮ್ ಸ್ಟೇನೇ ಬುಕ್ ಮಾಡಿದ್ವಿ ಇಲ್ಲಿ. ಸೊ ನೋಡಿ, ಇದೇ ಹೋಮ್ ಸ್ಟೇ ನಾವು ಬುಕ್ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿದೆ. ಹೊರಗಡೆಯಿಂದನೂ ತಂಪಾಗಿತ್ತು, ಒಳಗಡೆ ಹೋದ್ರಂತೂ ಕಣ್ಣಿಗೆ ಮುದ ನೀಡಂಗಿತ್ತು. ಯಾಕೆಂದರೆ ನಾನು ಮೊದಲೇ ಹೇಳಿದ್ನಲ್ಲ, ಗಿಡಗಳು ಮರಗಳು ಅಂತ ಎಷ್ಟು ಇಟ್ಕೊಂಡಿದ್ರು ಅಂದರೆ ಅಷ್ಟು ಇಟ್ಕೊಂಡಿದ್ರು. ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಮಡಿಕೇರಿಲಿ ಇದೊಂದು ಮನೆ ಅಂತ ಅಲ್ಲ, ಯಾವ ಮನೆಗೆ ಹೋಗಿ ಗಿಡ ಇಲ್ಲದೆ ಅವರು ಮನೆನ ಇಟ್ಕೊಂಡಿಲ್ಲ, ತುಂಬ ಚೆನ್ನಾಗಿದೆ. ಫಸ್ಟು ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿರೋ ಅಂಥ ರೂಮ್ನ ನೋಡಿದ್ವಿ ನಾವು. ಇಲ್ಲೇ ಇರೋದು ಅಂತಲೇ ಅಂದ್ಕೊಂಡಿದ್ವಿ. ಇದು ಸಿಂಪಲ್ಲಾಗಿ ಒಂದು ಬೆಡ್ಡು, ಬಾತ್ರೂಮು, ಈ ಕಡೆ ಒಂದು ಡೈನಿಂಗ್ ಥರ ಇತ್ತು. ಬಟ್ ಪ್ರದೀಪು ಇರು ನಾನು ಮೇಲ್ಗಡೆ ಎಲ್ಲ ನೋಡ್ಕೊಂಡು ಬರ್ತೀನಿ ಅಂತ ಅಂದ್ರೆ, ಟೆರೇಸಲ್ಲಿ ಒಂದು ಸಿಂಗಲ್ ರೂಮ್ ಇತ್ತು, ಅದಕ್ಕೆ ಹೋಗೋಣ ಬಾ, ಇದು ಬೇಡ, ಅಲ್ಲಿ ನಾವು ಆರಾಮಾಗಿರ್ಬೋದು ಅಂತ ಅಂದರು. ಸೊ ಹಾಗಾಗಿ ಇಲ್ಲಿ ಟೆರೇಸಲ್ಲಿ ಇರುವಂಥ ರೂಮಿಗೆ ನಾವು ಹೋಮ್ ಸ್ಟೇಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಹೊರಗಡೆ ವಾತಾವರಣನೂ ಅಷ್ಟೇ. ಆ್ಯಂಡ್ ಕಾಮಾಗಿತ್ತು, ಅಕ್ಕಪಕ್ಕ ಯಾವುದೇ ರೂಮ್ಸ್ ಇಲ್ಲ, ಕೆಳಗಡೆ ಯಾರದೇ ಗಜಿಬಿಜಿ ಇಲ್ಲ. ಎದ್ದು ನೋಡ್ತಿದ್ದ ಹಾಗೇ ವ್ಯೂ ನೋಡ್ಬೋದು ಹೊರಗಡೆ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಅವರು ಹ್ಯಾಂಗಿಂಗ್ ಪಾಟಲ್ಲಿ ಇಟ್ಟಿದ್ದಂಥ ಪಾಟಲ್ಲಿ ಎಷ್ಟು ಚೆನ್ನಾಗಿ ಹಕ್ಕಿ ಬಂದು ಮರಿ ಹಾಕಿದೆ ಗೊತ್ತಾ? ಅಂದರೆ ಮೊಟ್ಟೆ ಇಟ್ಟು ಮರಿ ಮಾಡಿದೆ, ತುಂಬ ಖುಷಿ ಆಯಿತು. ಪಾಪ ನಾವು ಹೋಗ್ತಿದ್ದ ಹಾಗೇನೆ ಅದ್ರ ಅಮ್ಮ ಬಂತೇನೋ ಅಂತ ಬಾಯೆಲ್ಲ ಆ ಮಾಡು, ಓ ಹಿತೇಶ್ ಯಾಕೆ ಈ ಥರ ಆ ಮಾಡ್ತಾ ಇದೆ ಅಂತ ಕೇಳ್ತಾ ಇದ್ದ. first time ಅನ್ಸುತ್ತೆ ಹಿತೇಶ್ ನೋಡಿರೋದು ಅಷ್ಟು ಪುಟ್ಟ ಹಕ್ಕಿ ಮರಿಗಳನ್ನ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ನಾವು ಲಂಚ್ ಮಾಡಿಬಿಡೋಣ ಅಂತ ಅಲ್ಲೇ ಸಿಟಿನಲ್ಲಿ ಯಾವುದು ಹೋಟೆಲ್ ಹೆಸರು ನೆನಪಿಲ್ಲ ನನಗೆ, ಅಲ್ಲಿ ಬಂದು ಗೋಬಿ ಮಂಚೂರಿ, ಸೂಪು, ಹಾಗೆಯೇ ಫ್ರೈಡ್ ರೈಸು, ಗೀ ರೈಸು ಎಲ್ಲ ತೊಗೊಂಡು ತಿಂದು ಹೋಗ್ತಾಯಿದ್ವಿ. ಯಾಕೆಂದರೆ ಬೆಳಗ್ಗೆ ತಿಂದಿದ್ದು ಹೋಟೆಲು ಅಷ್ಟು ಚೆನ್ನಾಗಿರಲಿಲ್ಲ ತಿಂಡಿ. ಹಾಗಾಗಿ ಮಧ್ಯಾಹ್ನನಾದರೂ ಸ್ವಲ್ಪ ಚೆನ್ನಾಗಿರೋ ಹೋಟೆಲ್ಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿತ್ತು ಮಾತ್ರ, ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ಏನೂ ವೇಸ್ಟ್ ಆಗಲಿಲ್ಲ. ಹಿತೈಷನು ಅಷ್ಟೇ, ಯಾವತ್ತು ಫ್ರೈಡ್ ರೈಸು ಗೀ ರೈಸ್ ಎಲ್ಲ ತಿಂದೇ ಇದ್ದವನು ಅವತ್ತು ಫ್ರೈಡ್ ರೈಸು, ಘೀ ರೈಸ್ ಎಲ್ಲ ತಿಂದ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾವು ಉಳ್ಕೊಂಡಿದ್ದಿದ್ದು ಹೋಮ್ ಸ್ಟೇನಲ್ಲಿ ಫುಡ್ ಫೆಸಿಲಿಟಿ ಇರಲಿಲ್ಲ. ಅಲ್ಲಿ ಬರೀ ಸ್ಟೇ ಆಗ್ಲಿಕ್ಕೆ ಮಾತ್ರ ನಾವು ಹೋಗಿದ್ದಿದ್ದು. ಹಾಗಾಗಿ ಫುಡ್ಗೆಲ್ಲ ನಾವು ಹೊರಗಡೆನೇ ಹೋಗಬೇಕಾಯ್ತು. ಸೊ ನೋಡಿ, ಎಲ್ಲ ಪ್ಲೇಟ್ಗಳು, ಎಲ್ಲ ಬೌಲ್ಗಳು ಎಲ್ಲ ಖಾಲಿಯಾಗಿದೆ. Because food waste ಮಾಡಬಾರ್ದು ಅಲ್ವಾ, ಹಾಗಾಗಿ. ಮತ್ತೆ ಬಂದು ಒಂದು ಸ್ವಲ್ಪ, ಅಂದರೆ ಮೂರು ಗಂಟೆಗೆಲ್ಲ ಊಟ ಮಾಡ್ಕೊಂಡಿದ್ವಿ. ನಾಲ್ಕೂವರೆ ಐದು ಗಂಟೆವರೆಗೂ ಚೆನ್ನಾಗಿ ರೆಸ್ಟ್ ಮಾಡಿ ಐದು ಗಂಟೆ ಮೇಲೆ ನಾನು ಸ್ವಲ್ಪ ಮತ್ತೆ ಹೊರಗಡೆ ಹೋಗಬೇಕಾಗಿತ್ತು ಒಂದು ಫಂಕ್ಷನ್ಗೆ. ಸೊ ಹಾಗಾಗಿ ಇಲ್ಲಿ ರೆಡಿಯಾಗಿ ನಾವು ಸಹ ಫಂಕ್ಷನ್ಗೆ ರೆಡಿ ಆಗಲಿಕ್ಕೆ ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಯಾವ ಫಂಕ್ಷನು ಏನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು ವ್ಲಾಗ್ನ. ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.